ಆತ್ಮೀಯ ತುಲಾ ರಾಶಿಯ ಬಂಧುಗಳೇ, ನ್ಯಾಯ ದೇವತೆಯ ತಕ್ಕಡಿಯಂತೆ ಸದಾ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆಯುವ ನಿಮಗೆ ಕಳೆದ ಕೆಲವು ವರ್ಷಗಳು ಅಗ್ನಿ ಪರೀಕ್ಷೆಯಾಗಿದ್ದವು ಎಂಬುದು ನನಗೆ ಗೊತ್ತು. ಎಷ್ಟೇ ಒಳ್ಳೆಯದು ಮಾಡಿದರೂ ಸಿಗಬೇಕಾದ ಮನ್ನಣೆ ಸಿಗದೆ ನಿಮ್ಮವರೇ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಾಗ ಆದ ನೋವು ಅಷ್ಟಿಷ್ಟಲ್ಲ. ಆದರೆ ಚಿಂತಿಸಬೇಡಿ, ಕಾಲಚಕ್ರ ಉರುಳಿದೆ. 2026 ನಿಮ್ಮ ಪಾಲಿಗೆ ಕೇವಲ ಹೊಸ ವರ್ಷವಲ್ಲ, ಇದು ನಿಮ್ಮ ಬದುಕಿನ ಹೊಸ ಅಧ್ಯಾಯ. ಯಾವ ಶನಿ ಮಹಾತ್ಮನು ನಿಮ್ಗೆ ಕಷ್ಟಗಳನ್ನು ಕೊಟ್ಟನೋ ಅವನೇ ಈಗ ನಿಮ್ಗೆ ರಾಜಯೋಗವನ್ನು ಕರುಣಿಸಲು ಸಜ್ಜಾಗಿ ನಿಂತಿದ್ದಾನೆ. ಕಳೆದುಕೊಂಡ ಹಣ, ಸಂಬಂಧ ಮತ್ತು ನೆಮ್ಮದಿ ಬಡ್ಡಿ ಸಮೇತ ವಾಪಸ್ ಬರುವ ಸಮಯವಿದು. ಆದರೆ ಎಚ್ಚರ, ಅದೃಷ್ಟದ ಬಾಗಿಲು ತೆರೆದಾಗ ಕಣ್ಣು ಕುಕ್ಕುವ ಬೆಳಕು ಬರುತ್ತದೆ. ಆ ಬೆಳಕಿನಲ್ಲಿ ನೀವು ದಾರಿ ತಪ್ಪುವ ಒಂದು ಸಣ್ಣ ಸಾಧ್ಯತೆ ಕೂಡ ಇದೆ. ಅದೇನು, ಆ ಅಪಾಯದಿಂದ ಪಾರಾಗುವುದು ಹೇಗೆ, ಎಲ್ಲವನ್ನೂ ವಿವರವಾಗಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, welcome to Rashi Master YouTube channel. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವರ್ಷ ತುಲಾ ರಾಶಿಯವರ ಬದುಕು ಬಂಗಾರವಾಗಲಿ, ಅಷ್ಟೈಶ್ವರ್ಯಗಳು ಸಿದ್ಧಿಸಲಿ ಎಂದು ಈ ರಾಶಿಯ ಅಧಿಪತಿಯಾದ ಶುಕ್ರದೇವರಿಗೆ ಮತ್ತು ಇಷ್ಟ ದೇವಿಯಾದ ಮಹಾಲಕ್ಷ್ಮಿಗೆ ನಮಸ್ಕರಿಸುತ್ತಾ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಟೈಪ್ ಮಾಡಿ. ಲಕ್ಷ್ಮಿಯ ಕೃಪೆ ಇದ್ದರೆ ಜೀವನದಲ್ಲಿ ಎಲ್ಲವೂ ಸಾಧ್ಯ. ಬನ್ನಿ, ತಡಮಾಡದೆ ಇಂದಿನ ಈ ವಿಶೇಷ ವಿಡಿಯೋವನ್ನು ಶುರು ಮಾಡೋಣ. 2026ರ ಭವಿಷ್ಯವನ್ನು ತಿಳಿಯುವ ಮುನ್ನ ತುಲಾ ರಾಶಿಯವರಾದ ನಿಮ್ಮ ಸ್ವಭಾವ ಮತ್ತು ಗ್ರಹಗಳ ನಂಟು ಹೇಗಿರಲಿದೆ ಎಂದು ನೋಡೋಣ. ತುಲಾರಾಶಿಯವರಾದ ನೀವು ಶಾಂತಿಪ್ರಿಯರು, ಜಗಳ ಕಾಯುವವರಲ್ಲ, ಬದಲಾಗಿ ಜಗಳ ಬಿಡಿಸುವವರು. ತಕ್ಕಡಿ ಹೇಗೆ ಸಮತೋಲನ ಕಾಯ್ದುಕೊಳ್ಳುತ್ತದೆಯೋ ಹಾಗೆಯೇ ನೀವು ಕಷ್ಟ ಮತ್ತು ಸುಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸುತ್ತೀರಿ. ನೀವು ಶುಕ್ರಗ್ರಹದ ಪ್ರಭಾವದಲ್ಲಿರುವವರು. ಸಹಜವಾಗಿ ನೀವು ಶಾಂತಿಪ್ರಿಯರು, ನ್ಯಾಯವಂತರು ಮತ್ತು ಸೌಂದರ್ಯ ಆರಾಧಕರು. ಎಂತಹದ್ದೇ ಜಗಳವಿದ್ದರೂ ಅದನ್ನು ಮಾತುಕತೆಯ ಮೂಲಕ ಬಗೆಹರಿಸುವ ಚಾಕಚಕ್ಯತೆ ನಿಮ್ಮಲ್ಲಿದೆ. ಆದರೆ ನಿಮ್ಮ ಅಸಹಜ ಗುಣ ಅಥವಾ ದೌರ್ಬಲ್ಯವೆಂದರೆ ಅತಿಯಾದ ಆಲೋಚನೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿನ ಗೊಂದಲ. ಕೆಲವೊಮ್ಮೆ ಬೇರೆಯವರ ಮನಸ್ಸು ನೋಯಿಸಬಾರದು ಎಂದು ಹೋಗಿ ನೀವೇ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೀರಿ. ಆದರೆ 2026ರಲ್ಲಿ ನೀವು ಈ ಅಸಹಜ ಗುಣವನ್ನು ಬಿಟ್ಟು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಈ ವರ್ಷ ನೀವು ಎಲ್ಲರಿಗೂ ಒಳ್ಳೆಯವನಾಗಲು ಸಾಧ್ಯವಿಲ್ಲ ಎಂಬ ಕಟುಸತ್ಯವನ್ನು ಅರ್ಥಮಾಡಿಕೊಳ್ಳಲಿದ್ದೀರಿ. ಯಾವಾಗ ನೀವು ನಿಮ್ಮತನವನ್ನು ಉಳಿಸಿಕೊಂಡು ಮುನ್ನಡೆಯುತ್ತೀರೋ ಆಗ ಗ್ರಹಗಳು ನಿಮಗೆ ಸಾಥ್ ನೀಡುತ್ತವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 2026ರ ಗ್ರಹ ಸಂಚಾರ ತುಲಾ ರಾಶಿಗೆ ಅತ್ಯಂತ ಲಾಭದಾಯಕವಾಗಿದೆ. ಶನಿ ಮಹಾತ್ಮನು ತುಲಾ ರಾಶಿಗೆ ಯೋಗಕಾರಕ. ಈ ವರ್ಷ ಶನಿಯು ನಿಮಗೆ ಶತ್ರುಗಳ ಕಾಟದಿಂದ ಮುಕ್ತಿ ನೀಡಲಿದ್ದಾನೆ. ಕೋರ್ಟ್ ಕೇಸ್ಗಳಲ್ಲಿ ಜಯ ಸಿಗಲಿದೆ. ಗುರು ಗ್ರಹದ ದೃಷ್ಟಿಯು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲಿದೆ. ಮುಖ್ಯವಾಗಿ ಈ ವರ್ಷ ಲಕ್ಷ್ಮೀ ಯೋಗ ಮತ್ತು ಮಾಲವ್ಯ ಯೋಗದ ಪ್ರಭಾವ ನಿಮ್ಮ ಮೇಲಿದೆ. ಇದರ ಅರ್ಥ ನಿಮ್ಮ ಕೈಯಲ್ಲಿ ಹಣ ನಿಲ್ಲದ ಸಮಸ್ಯೆ ಇತ್ತಲ್ಲ, ಅದು ದೂರವಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುವ ಕಾಲ ಬಂದಿದೆ. ಬನ್ನಿ, ಈಗ ವೃತ್ತಿ ಜೀವನ ಹೇಗಿರಲಿದೆ ಎಂದು ನೋಡೋಣ. ಉದ್ಯೋಗದಲ್ಲಿರುವ ತುಲಾ ರಾಶಿಯವರಿಗೆ 2026 ಒಂದು ಬ್ರೇಕ್ ಥ್ರೂ ವರ್ಷ. ನೀವು IT, media, fashion designing, cinema ಅಥವಾ ಯಾವುದೇ ಕ್ರಿಯೇಟಿವ್ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮಗೆ ಅದ್ಭುತವಾದ ಬೆಳವಣಿಗೆ ಇದೆ. ಇಷ್ಟು ದಿನ ನಿಮ್ಮ ಕ್ರೆಡಿಟ್ ಅನ್ನು ಬೇರೆಯವರು ಕದಿಯುತ್ತಿದ್ದರು.
ಆದರೆ ಈ ವರ್ಷ ನಿಮ್ಮ ಪ್ರತಿಭೆ ಜಗತ್ತಿಗೆ ತಿಳಿಯಲಿದೆ. ಬಡ್ತಿ ಅಥವಾ ಪ್ರಮೋಷನ್ ಜೊತೆಗೆ ನೀವು ನಿರೀಕ್ಷೆ ಮಾಡದಷ್ಟು ಸಂಬಳ ಏರಿಕೆಯಾಗುವ ಸಾಧ್ಯತೆ ಇದೆ. ನಿಮ್ಮ ಸಹಜ ಗುಣವಾದ ಡಿಪ್ಲೊಮಸಿ ಅಥವಾ ಹೊಂದಾಣಿಕೆಯ ಗುಣವನ್ನು ಇಲ್ಲಿ ನೀವು ಅಸ್ತ್ರವಾಗಿ ಬಳಸಿಕೊಳ್ಳಬೇಕು. ಇನ್ನು ಸರಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವ ಆಕಾಂಕ್ಷಿಗಳಿಗೆ ಈ ವರ್ಷ ಶುಭ ಸುದ್ದಿ ಕಾದಿದೆ. ಗುರುಬಲ ಮತ್ತು ರವಿಯ ಅನುಗ್ರಹ ಕೆಲವು ನಿರ್ದಿಷ್ಟ ತಿಂಗಳುಗಳಲ್ಲಿ ಪ್ರಬಲವಾಗಿರುವುದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಆದರೆ ನೆನಪಿಡಿ, ಅದೃಷ್ಟದ ಜೊತೆಗೆ ನಿಮ್ಮ ಪರಿಶ್ರಮ 100%ರಷ್ಟು ಇರಲೇಬೇಕು. ಪೊಲೀಸ್ ಇಲಾಖೆ, ನ್ಯಾಯಾಂಗ ಇಲಾಖೆ ಅಥವಾ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಬಯಸುವವರಿಗೆ 2026 ಅತ್ಯಂತ ಅದ್ಭುತವಾದ ಅವಕಾಶಗಳನ್ನು ತರಲಿದೆ. ನಿರುದ್ಯೋಗಿಗಳಿಗೆ, ವಿಶೇಷವಾಗಿ ದೀರ್ಘಕಾಲದಿಂದ ಕೆಲಸ ಹುಡುಕುತ್ತಿರುವವರಿಗೆ ವರ್ಷದ ಆರಂಭದಲ್ಲಿಯೇ, ಅಂದರೆ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಉತ್ತಮ ಅವಕಾಶಗಳು ಒದಗಿ ಬರಲಿವೆ. ನಿಮ್ಮ ವಿದ್ಯೆಗೆ ತಕ್ಕ ಕೆಲಸ ಸಿಗಲಿಲ್ಲ ಎಂದು ಕೊರಗಬೇಡಿ. ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ಒಳಗೆ ಹೋದರೆ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಏರುವ ಯೋಗ ನಿಮಗಿದೆ. ಕೆಲಸ ಬದಲಾಯಿಸಲು ಇದು ಸೂಕ್ತ ಸಮಯ. ವಿದೇಶದಲ್ಲಿ ಕೆಲಸ ಮಾಡಲು ಬಯಸುವವರಿಗೆ ವೀಸಾ ತೊಂದರೆಗಳು ನಿವಾರಣೆಯಾಗಿ ವಿಮಾನ ಏರುವ ಯೋಗವಿದೆ. ಆದರೆ ಒಂದು ಮಾತು, ಆಫೀಸಿನಲ್ಲಿರುವ ವಿರುದ್ಧ ಲಿಂಗದವರ ಜೊತೆ ವ್ಯವಹರಿಸುವಾಗ ಸ್ವಲ್ಪ ಎಚ್ಚರವಿರಲಿ. ಇಲ್ಲದಿದ್ದರೆ ವಿನಾಕಾರಣ ಅಪವಾದ ಬರುವ ಸಾಧ್ಯತೆ ಇರುತ್ತದೆ. ವ್ಯಾಪಾರಸ್ಥರಿಗೆ, ಅದರಲ್ಲೂ ಪಾಲುದಾರಿಕೆಯಲ್ಲಿ ಬಿಸಿನೆಸ್ ಮಾಡುತ್ತಿರುವವರಿಗೆ 2026 ಜಾಕ್ಪಾಟ್ ಹೊಡೆದಂತೆ. ಹೋಟೆಲ್ ಉದ್ಯಮ, ಬಟ್ಟೆ ವ್ಯಾಪಾರ, ಕಾಸ್ಮೆಟಿಕ್ಸ್ ಮತ್ತು ವಾಹನಗಳಿಗೆ ಸಂಬಂಧಿಸಿದ ವ್ಯಾಪಾರ ಮಾಡುವವರಿಗೆ ತಿಜೋರಿ ತುಂಬಲಿದೆ. ಹೊಸ ಬ್ರಾಂಚ್ ಓಪನ್ ಮಾಡಲು ಅಥವಾ ವ್ಯಾಪಾರ ಎಕ್ಸ್ಪ್ಯಾಂಡ್ ಮಾಡಲು ಧೈರ್ಯವಾಗಿ ಮುಂದುವರಿಯಿರಿ. ಸಾಲದ ಸುಳಿಯಲ್ಲಿ ಸಿಲುಕಿದ್ದ ವ್ಯಾಪಾರಸ್ಥರಿಗೆ ಚೇತರಿಸಿಕೊಳ್ಳಲು ದೊಡ್ಡ ಮಟ್ಟದ ಆರ್ಥಿಕ ನೆರವು ಸಿಗಲಿದೆ. ತುಲಾ ರಾಶಿಯವರ ಅಸಹಜ ಗುಣವಾದ ಅತಿಯಾದ ನಂಬಿಕೆಯನ್ನು ವ್ಯಾಪಾರದಲ್ಲಿ ಬಿಡಬೇಕು. ಆರ್ಥಿಕವಾಗಿ ನೋಡುವುದಾದರೆ 2026 ಧನಲಾಭದ ವರ್ಷ. ಆದರೆ ಹಣ ಬರುವ ಮಾರ್ಗಗಳು ಎಷ್ಟು ಇರುತ್ತವೆಯೋ ಖರ್ಚಿನ ಮಾರ್ಗಗಳು ಕೂಡ ಅಷ್ಟೇ ಇರುತ್ತವೆ. ಹಣ ಸಂಪಾದಿಸುವ ಹೊಸ ಮಾರ್ಗಗಳು ನಿಮಗೆ ಗೋಚರಿಸುತ್ತವೆ. ಕೇವಲ ಒಂದೇ ಆದಾಯದ ಮೂಲವನ್ನು ನಂಬಿರದೆ ಪ್ಯಾಸಿವ್ ಇನ್ಕಮ್ ಅಥವಾ ಸೈಡ್ ಬಿಸಿನೆಸ್ ಮೂಲಕವೂ ಹಣ ಗಳಿಸುವ ಬುದ್ಧಿವಂತಿಕೆ ನಿಮ್ಮದಾಗುತ್ತದೆ. ಗೃಹಿಣಿಯರು ಮನೆಯಲ್ಲೇ ಕುಳಿತು ಸಣ್ಣ ಪುಟ್ಟ ಉದ್ಯಮ ಅಥವಾ ಆನ್ಲೈನ್ ಕೆಲಸಗಳ ಮೂಲಕ ಹಣ ಸಂಪಾದಿಸುವ ಯೋಗವಿದೆ. ಶೇರ್ ಮಾರುಕಟ್ಟೆ ಅಥವಾ ಲಾಟರಿಯಲ್ಲಿ ಹಣ ಹೂಡಿಕೆ ಮಾಡುವ ಮುನ್ನ ನುರಿತವರ ಸಲಹೆ ಅತ್ಯಗತ್ಯ. ಏಕೆಂದರೆ ಇಲ್ಲಿ ಲಾಭಕ್ಕಿಂತ ನಷ್ಟದ ಭಯವೇ ಹೆಚ್ಚು ಕಾಣುತ್ತಿದೆ. ಈ ವರ್ಷ ಹಣದ ಹರಿವು ಗಂಗಾ ನದಿಯಂತೆ ಇದ್ದರು ತುಲಾ ರಾಶಿಯವರಿಗೆ ಖರ್ಚು ಮಾಡುವುದು ಒಂದು ಕಲೆ. ಐಷಾರಾಮಿ ವಸ್ತುಗಳಿಗೆ, ಮನೆ ಡೆಕೋರೇಷನ್ಗೆ ಅಥವಾ ಬಟ್ಟೆ ಬರೆಗಳಿಗೆ ಈ ವರ್ಷ ನೀವು ನೀರಿನಂತೆ ಹಣ ಖರ್ಚು ಮಾಡುವಿರಿ. ಆದಾಯ ಹೆಚ್ಚಿದೆ ಎಂದು ಮಿತಿಮೀರಿ ಖರ್ಚು ಮಾಡಿದರೆ ವರ್ಷದ ಕೊನೆಯಲ್ಲಿ ಪರದಾಡಬೇಕಾಗಬಹುದು. ಆದ್ದರಿಂದ ಹಣಕಾಸಿನ ಶಿಸ್ತು ಬಹಳ ಮುಖ್ಯ. ಕುಟುಂಬ ಜೀವನದಲ್ಲಿ ಮಿಶ್ರ ಫಲಿತಾಂಶಗಳಿವೆ. ತಂದೆ ತಾಯಿಯ ಆರೋಗ್ಯದ ಬಗ್ಗೆ, ವಿಶೇಷವಾಗಿ ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಮನಸ್ತಾಪಗಳು ಬಂದು ಹೋಗಬಹುದು. ಆದರೆ ತುಲಾ ರಾಶಿಯವರ ಸಹಜ ಗುಣವಾದ ಸಮತೋಲನದ ಮೂಲಕ ನೀವು ಮನೆಯ ವಾತಾವರಣವನ್ನು ತಿಳಿಗೊಳಿಸುತ್ತೀರಿ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಯೋಗವಿದೆ. ಮದುವೆಗಾಗಿ ಕಾಯುತ್ತಿರುವವರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಇದು ಪ್ರೇಮ ವಿವಾಹವೋ ಅಥವಾ ಹಿರಿಯರು ನಿಶ್ಚಯಿಸಿದ ವಿವಾಹವೋ ಎಂಬ ಗೊಂದಲವಿದ್ದರೆ 2026ರಲ್ಲಿ ಪ್ರೇಮ ವಿವಾಹಕ್ಕೆ ಮನೆಯವರ ಒಪ್ಪಿಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ದಂಪತಿಗಳ ನಡುವೆ, ಅಂದರೆ ಗಂಡ ಹೆಂಡತಿಯ ಸಂಬಂಧದಲ್ಲಿ ಅನ್ಯೋನ್ಯತೆ ಹೆಚ್ಚಾಗಲಿದೆ. ಆದರೆ ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಅಥವಾ ತಪ್ಪು ಕಲ್ಪನೆಯಿಂದ ಆಗಾಗ ಜಗಳವಾಗಬಹುದು. ಇಲ್ಲಿ ನಿಮ್ಮ ಅಹಂಕಾರವನ್ನು ಬಿಟ್ಟುಕೊಡಬೇಕು. ನಾನೇ ಸರಿ ಎಂಬ ವಾದ ಬೇಡ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ 2026 ಅತ್ಯಂತ ಶುಭ ವರ್ಷ. ದೇವರ ಅನುಗ್ರಹದಿಂದ ಮತ್ತು ವೈದ್ಯಕೀಯ ನೆರವಿನಿಂದ ಮಗುವಿನ ತೊಟ್ಟಿಲು ತೂಗುವ ಭಾಗ್ಯ ನಿಮಗೆ ಲಭಿಸಲಿದೆ. ಮಕ್ಕಳ ವಿದ್ಯಾಭ್ಯಾಸದ ವಿಚಾರದಲ್ಲಿ ಪೋಷಕರಿಗೆ ಸ್ವಲ್ಪ ಆತಂಕವಿದ್ದರೂ ವರ್ಷದ ಅಂತ್ಯದಲ್ಲಿ ಮಕ್ಕಳು ತಮ್ಮ ಸಾಧನೆಯ ಮೂಲಕ ನಿಮಗೆ ಕೀರ್ತಿ ತರುತ್ತಾರೆ. ವರ್ಷಾಂತದಲ್ಲಿ ತುಲಾ ರಾಶಿಯವರಿಗೆ ಪ್ರೀತಿ ಮತ್ತು ಪ್ರೇಮದ ಸುಗ್ಗಿ ಕಾಲ. ನಿಮ್ಮ ರಾಶ್ಯಾಧಿಪತಿ ಶುಕ್ರನೇ ಪ್ರೀತಿಯ ಕಾರಕನಾಗಿರುವುದರಿಂದ ಕಳೆದು ಹೋದ ಪ್ರೀತಿ ಮತ್ತೆ ಚಿಗುರುವ ಸಾಧ್ಯತೆ ಇದೆ. ಗಂಡ ಹೆಂಡತಿಯ ನಡುವೆ ಇದ್ದ ಮನಸ್ತಾಪಗಳು, ಅನುಮಾನದ ಮೋಡಗಳು ಸರಿದು ಮತ್ತೆ ಪ್ರೀತಿ ಹುಟ್ಟಲಿದೆ. ಹೊಸದಾಗಿ ಮದುವೆಯಾದ ದಂಪತಿಗಳಿಗೆ ಹನಿಮೂನ್ ಟ್ರಿಪ್ ಅಥವಾ ವಿದೇಶ ಪ್ರವಾಸದ ಯೋಗವಿದೆ. ವಿದ್ಯಾರ್ಥಿಗಳಿಗೆ 2026 ಏಕಾಗ್ರತೆಯನ್ನು ಪರೀಕ್ಷಿಸುವ ವರ್ಷ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿಶೇಷವಾಗಿ ಮೆಡಿಕಲ್, ಇಂಜಿನಿಯರಿಂಗ್ ಅಥವಾ ಚಾರ್ಟರ್ಡ್ ಅಕೌಂಟೆನ್ಸಿ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಒತ್ತಡ ಹೆಚ್ಚಿರಲಿದೆ. ಆದರೆ ಈ ಒತ್ತಡವೇ ನಿಮ್ಮನ್ನು ವಜ್ರವನ್ನಾಗಿ ಮಾಡುತ್ತದೆ. ವಿದೇಶದಲ್ಲಿ ಓದಬೇಕು ಎಂಬ ಕನಸು ಹೊತ್ತಿರುವ ವಿದ್ಯಾರ್ಥಿಗಳಿಗೆ ವೀಸಾ ಸಮಸ್ಯೆಗಳು ಬಗೆಹರಿದು ಸೆಪ್ಟೆಂಬರ್ ನಂತರದ ಸಮಯದಲ್ಲಿ ವಿದೇಶಕ್ಕೆ ಹಾರುವ ಯೋಗ ಪ್ರಾಪ್ತಿಯಾಗಲಿದೆ. ಇನ್ನು ಕೇವಲ ಪುಸ್ತಕದ ಅರಿವು ಸಾಲದು. 2026ರಲ್ಲಿ ತುಲಾ ರಾಶಿಯವರು ಯಾವುದಾದರೂ ಒಂದು ವಿಶಿಷ್ಟ ಸ್ಕಿಲ್ ಕಲಿಯುವುದು ಬಹಳ ಮುಖ್ಯ. ಅದು ಡಿಜಿಟಲ್ ಮಾರ್ಕೆಟಿಂಗ್ ಆಗಿರಬಹುದು, ಹೊಸ ಭಾಷೆ ಕಲಿಯುವುದಾಗಿರಬಹುದು ಅಥವಾ ಟೆಕ್ನಾಲಜಿ ಸಂಬಂಧಿತ ಕೋರ್ಸ್ ಆಗಿರಬಹುದು. ಈ ಹೊಸ ಕಲಿಕೆ ನಿಮ್ಮ ಭವಿಷ್ಯದ ವೃತ್ತಿ ಜೀವನಕ್ಕೆ ದೊಡ್ಡ ಆಸ್ತಿಯಾಗಲಿದೆ. ಕಲೆ, ಸಾಹಿತ್ಯ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ರ್ಯಾಂಕ್ ಗಳಿಸುವ ಮಟ್ಟಕ್ಕೆ ಬೆಳೆಯಲಿದ್ದಾರೆ. ಆದರೆ ತುಲಾ ರಾಶಿಯ ಯುವಕ ಯುವತಿಯರು ಪ್ರೀತಿ ಪ್ರೇಮದ ಆಕರ್ಷಣೆಗೆ ಬೇಗ ಬೀಳುತ್ತಾರೆ. ಈ ವರ್ಷ ನಿಮ್ಮ ಗಮನ ಓದಿನ ಕಡೆ ಇರಲಿ, ಪ್ರೀತಿಸಲು ಇಡೀ ಜೀವನವಿದೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವವರಿಗೆ ವರ್ಷದ ಮಧ್ಯಭಾಗದಲ್ಲಿ ಸಿಹಿ ಸುದ್ದಿ ಕಾದಿದೆ. ಸ್ವಂತ ಮನೆ ಅಥವಾ ನಿವೇಶನ ಕೊಳ್ಳುವ ಕನಸು ಈ ವರ್ಷ ನನಸಾಗುವ ಪ್ರಬಲ ಯೋಗವಿದೆ. ನೀವು ಬಾಡಿಗೆ ಮನೆಯಲ್ಲಿದ್ದು ಬೇಸತ್ತಿದ್ದರೆ 2026ರಲ್ಲಿ ಸ್ವಂತ ಸೂರು ನಿರ್ಮಾಣಕ್ಕೆ ಅಡಿಪಾಯ ಹಾಕಲಿದ್ದೀರಿ. ಆದರೆ ಜಮೀನು ತಂಟೆ ತಾಪತ್ರಯಗಳು ಇರುವುದರಿಂದ ಆಸ್ತಿ ಖರೀದಿಸುವಾಗ ಲೀಗಲ್ ಒಪಿನಿಯನ್ ಪಡೆಯುವುದು ಕಡ್ಡಾಯ. ವಾಹನ ಯೋಗ ಕೂಡ ಇದೆ. ಹಳೆಯ ವಾಹನವನ್ನು ಮಾರಿ ಹೊಸ ಕಾರು ಅಥವಾ ಬೈಕ್ ತೆಗೆದುಕೊಳ್ಳುವ ಆಸೆ ಈಡೇರಲಿದೆ. ಗೃಹಿಣಿಯರಿಗೆ ಈ ವರ್ಷ ಒಡವೆ ಖರೀದಿಯ ಯೋಗ ಜೋರಾಗಿದೆ. ಚಿನ್ನ ಅಥವಾ ಬೆಳ್ಳಿಯ ರೂಪದಲ್ಲಿ ಹೂಡಿಕೆ ಮಾಡುವುದು ನಿಮಗೆ ಶುಭ ತರಲಿದೆ. ಅಷ್ಟೇ ಅಲ್ಲ, ಗೃಹಿಣಿಯರು ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ನಿಮ್ಮ ಉಳಿತಾಯದ ಹಣವೇ ಕಷ್ಟಕಾಲದಲ್ಲಿ ಕುಟುಂಬಕ್ಕೆ ಆಸರೆಯಾಗಲಿದೆ. ಆರೋಗ್ಯವೇ ಭಾಗ್ಯ. 2026ರಲ್ಲಿ ತುಲಾರಾಶಿಯವರು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪವೂ ನಿರ್ಲಕ್ಷ್ಯ ಮಾಡುವ ಹಾಗಿಲ್ಲ. ನಿಮಗೆ ಮುಖ್ಯವಾಗಿ ಸೊಂಟ ನೋವು, ಮೂತ್ರಪಿಂಡ ಸಂಬಂಧಿತ ಸಮಸ್ಯೆಗಳು ಅಥವಾ ಚರ್ಮದ ಅಲರ್ಜಿಗಳು ಕಾಡುವ ಸಾಧ್ಯತೆ ಇದೆ. ಕೆಲಸದ ಒತ್ತಡದಿಂದ ಮಾನಸಿಕ ನೆಮ್ಮದಿ ಹಾಳಾಗಬಹುದು. ಯೋಗ ಮತ್ತು ಪ್ರಾಣಾಯಾಮವನ್ನು ನಿಮ್ಮ ದಿನಚರಿಯ ಭಾಗವಾಗಿಸಿಕೊಳ್ಳಿ. ಮನೆಯಲ್ಲಿರುವ ವಯೋವೃದ್ಧರ ಆರೋಗ್ಯದ ಕಡೆಗೆ ಗಮನ ಕೊಡಿ. ಅವರಿಗೆ ತೀರ್ಥಯಾತ್ರೆಗೆ ಹೋಗುವ ಆಸೆ ಇದ್ದರೆ ಈ ವರ್ಷ ಅದನ್ನು ಪೂರೈಸಿ. ಧಾರ್ಮಿಕ ಕ್ಷೇತ್ರಗಳ ದರ್ಶನದಿಂದ ಅವರಿಗೆ ಮತ್ತು ನಿಮಗೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ವಯೋವೃದ್ಧರಿಗೆ ಕಣ್ಣಿನ ಸಮಸ್ಯೆ ಅಥವಾ ಕೀಲು ನೋವು ಬಾಧಿಸಬಹುದು. ತಕ್ಷಣವೇ ಚಿಕಿತ್ಸೆ ಕೊಡಿಸುವುದು ಉತ್ತಮ. ಹಾಗೆಯೇ ಸಕ್ಕರೆ ಕಾಯಿಲೆ ಇರುವವರು ಸಿಹಿ ತಿನ್ನುವಾಗ ನಿಯಂತ್ರಣವಿರಲಿ. ಮಾನಸಿಕವಾಗಿ ನೀವು ತುಂಬಾ ಸ್ಟ್ರಾಂಗ್ ಇರುತ್ತೀರಿ. ಆದರೂ ಯೋಗ ಮತ್ತು ಧ್ಯಾನ ಮಾಡುವುದರಿಂದ ನಿಮ್ಮ ಸೌಂದರ್ಯ ಮತ್ತು ಆರೋಗ್ಯ ಎರಡೂ ವೃದ್ಧಿಯಾಗುತ್ತದೆ. ತುಲಾ ರಾಶಿಯ ಬಹುದೊಡ್ಡ ಸಮಸ್ಯೆ ಎಂದರೆ ಸಾಲ. 2026ರಲ್ಲಿ ನಿಮ್ಮ ಹಳೆಯ ಸಾಲಗಳು ತೀರುವ ಲಕ್ಷಣಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ನಿಮ್ಮ ಆದಾಯ ಹೆಚ್ಚಾಗುವುದರಿಂದ ಕಂತುಗಳನ್ನು ಕಟ್ಟಲು ಅಥವಾ ಸಾಲದ ಹೊರೆಯನ್ನು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ಆದರೆ ಎಚ್ಚರಿಕೆ, ಹೊಸದಾಗಿ ದೊಡ್ಡ ಮೊತ್ತದ ಸಾಲ ಮಾಡಿ ಐಷಾರಾಮಿ ಜೀವನ ನಡೆಸಲು ಹೋಗಬೇಡಿ. ಕೊಟ್ಟ ಸಾಲ ವಾಪಸ್ ಬರುತ್ತದೆ ಎಂದು ಕೇಳುವುದಾದರೆ, ವರ್ಷದ ಮಧ್ಯಭಾಗದಲ್ಲಿ, ಅಂದರೆ ಗುರು ಬಲ ಹೆಚ್ಚಾದಾಗ ನೀವು ಮರೆತೇ ಹೋಗಿದ್ದ ಹಳೆಯ ಸಾಲದ ಹಣ ವಾಪಸ್ ಕೈಸೇರುವ ಸಾಧ್ಯತೆ ಇದೆ. ಕೋರ್ಟ್ ಮತ್ತು ಕಚೇರಿ ವಿಚಾರಗಳಲ್ಲಿ, ವಿಶೇಷವಾಗಿ ಆಸ್ತಿ ತಂಟೆ ಅಥವಾ ಸಿವಿಲ್ ಕೇಸ್ಗಳಲ್ಲಿ ಜಯ ನಿಮ್ಮದಾಗುವ ಸಾಧ್ಯತೆ ಇದೆ. ಆದರೆ ಇದು ಸುಲಭವಾಗಿ ಸಿಗುವುದಿಲ್ಲ. ತಾಳ್ಮೆ ಮತ್ತು ಸರಿಯಾದ ದಾಖಲೆಗಳ ನಿರ್ವಹಣೆ ಅಗತ್ಯ. ಡೈವರ್ಸ್ ಕೇಸ್ ಅಥವಾ ಕೌಟುಂಬಿಕ ಕಲಹಗಳು ಕೋರ್ಟ್ ಮೆಟ್ಟಿಲೇರಿದ್ದರೆ ರಾಜಿ ಸಂಧಾನದ ಮೂಲಕ ಬಗೆಹರಿಯುವ ಯೋಗವಿದೆ. ನೀವು ಶಾಂತಿಯಿಂದ ವರ್ತಿಸಿದರೆ ಕಾನೂನು ಹೋರಾಟಕ್ಕಿಂತ ಮಾತುಕತೆಯೇ ನಿಮಗೆ ಹೆಚ್ಚು ಲಾಭ ತಂದುಕೊಡಲಿದೆ. ಆತ್ಮೀಯ ತುಲಾ ರಾಶಿಯವರೇ, ವಿಡಿಯೋದ ಆರಂಭದಲ್ಲಿ ನಾನು ಒಂದು ಎಚ್ಚರಿಕೆ ಬಗ್ಗೆ ಹೇಳಿದ್ದೆ. ದೊಡ್ಡ ಗೆಲುವಿನ ಜೊತೆಗೆ ಒಂದು ಕಣ್ಣಿಗೆ ಕಾಣದ ಅಪಾಯವೂ ಇರುತ್ತದೆ. 2026ರಲ್ಲಿ ತುಲಾ ರಾಶಿಯವರು ಎದುರಿಸಬೇಕಾದ ದೊಡ್ಡ ಸವಾಲು ಎಂದರೆ ಅತಿಯಾದ ಭೋಗ ಮತ್ತು ಸೋಮಾರಿತನ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಎಂದು ಮೈಮರೆತರೆ ಅಥವಾ ಅಡ್ಡದಾರಿಯಲ್ಲಿ ಸುಲಭವಾಗಿ ಹಣಗಳಿಸಲು ಹೋದರೆ ಶನಿ ಮಹಾತ್ಮನು ತಕ್ಕ ಪಾಠ ಕಲಿಸುತ್ತಾನೆ. ಹಾಗೆಯೇ ಪರಸ್ತ್ರೀ ಅಥವಾ ಪರಪುರುಷರ ಸಂಘದಿಂದ ದೂರವಿರಿ. ಈ ಒಂದು ತಪ್ಪು ನಿಮ್ಮ ಇಡೀ ವರ್ಷದ ಸಾಧನೆಯನ್ನು ಹಾಳು ಮಾಡಬಹುದು ಮತ್ತು ನಿಮ್ಮ ಹೆಸರಿಗೆ ಕಳಂಕ ತರಬಹುದು. ನಿಮ್ಮ ಚಾರಿತ್ರ್ಯವೇ ನಿಮ್ಮ ರಕ್ಷಾ ಕವಚ ಎಂಬುದನ್ನು ಮರೆಯಬೇಡಿ. ಈ ವರ್ಷದ ದೋಷಗಳಿಗೆ ಮತ್ತು ಕಂಟಕಗಳಿಗೆ ಪರಿಹಾರವೇನು ಎಂದು ನೋಡುವುದಾದರೆ, ಯಾರ ಬಗ್ಗೆಯೂ ಇಲ್ಲಸಲ್ಲದ ಮಾತುಗಳನ್ನು ಆಡಬೇಡಿ. ನಿಮ್ಮ ರಹಸ್ಯಗಳನ್ನು ಯಾರ ಮುಂದೆಯೂ ಬಿಟ್ಟುಕೊಡಬೇಡಿ. ಶತ್ರುಕಾಟ ನಿವಾರಣೆಗೆ ಮತ್ತು ಅಪವಾದಗಳಿಂದ ಮುಕ್ತಿ ಪಡೆಯಲು ಪ್ರತಿ ಮಂಗಳವಾರ ಅಥವಾ ಶನಿವಾರ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡಿ. ಪ್ರತಿದಿನ ಅಥವಾ ಶುಕ್ರವಾರದಂದು ದೇವಿ ಕವಚ ಅಥವಾ ಲಲಿತಾ ಸಹಸ್ರನಾಮವನ್ನು ಕೇಳುವುದರಿಂದ ಅಥವಾ ಪಠಿಸುವುದರಿಂದ ನಿಮ್ಮ ಸುತ್ತ ಒಂದು ರಕ್ಷಣಾ ಕವಚ ನಿರ್ಮಾಣವಾಗುತ್ತದೆ. ನಿಮ್ಮ ಕೈಲಾದಷ್ಟು ಅನಾಥಾಶ್ರಮಕ್ಕೆ ಅಥವಾ ಹಸಿದವರಿಗೆ ಅನ್ನದಾನ ಮಾಡಿ. ಇದು ನಿಮ್ಮ ಕರ್ಮದೋಷಗಳನ್ನು ಸುಡುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, 2026 ತುಲಾ ರಾಶಿಯವರಿಗೆ 80%ರಷ್ಟು ಅದ್ಭುತವಾಗಿದ್ದರೆ 20ರಷ್ಟು ಎಚ್ಚರಿಕೆಯ ನಡಿಗೆ ಅಗತ್ಯವಿದೆ. ನಿಮ್ಮ ತಾಳ್ಮೆ, ನಿಮ್ಮ ನ್ಯಾಯನಿಷ್ಠುರತೆ ಮತ್ತು ಆ ಭಗವಂತನ ಮೇಲಿನ ನಂಬಿಕೆ ನಿಮ್ಮನ್ನು ಖಂಡಿತವಾಗಿಯೂ ದಡ ಸೇರಿಸುತ್ತದೆ. ಧೈರ್ಯದಿಂದ ಮುನ್ನಡೆಯಿರಿ, ಜಯ ನಿಮ್ಮದೇ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ತುಲಾ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮರೆಯದೆ rashi master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಬರೆಯುವ ಮೂಲಕ ತಾಯಿಯ ಆಶೀರ್ವಾದ ಪಡೆಯಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭವಾಗಲಿ.